ಏನು ಯೂಸ್ ಮಾಡಿಲ್ಲ ಸರ್ ಈ ಥರ ಕೆಮಿಕಲ್ ಏನು ಇತ್ತಾಗ ಏನು ಯೂಸ್ ಮಾಡಿಲ್ಲ ರೀ ಹೌದು.
ಮೊದಲೇನು ಇದೇ ಫಸ್ಟ್ ಟೈಮ್ ಯೂಸ್ ಮಾಡಿದ್ದು? ಹಾಂ ಹಾಂ ಸರ್.
ಆಮೇಲೆ ಇಲ್ಲಿಂದ ಇಲ್ಲಿ ಈ ನಿಮ್ಮ ಔಷಧಿ ಎಷ್ಟು ಒಳ್ಳೇದಂದ್ರೆ, ಇಲ್ಲೇ ನೋಡ್ರಿ ನೀವು ಮಿಕ್ಸ್ ಮಾಡಿ ಹಚ್ಚಿದ ಈ ಬೆಳೆನೇ ಬೇರೆ ಅದ, ಒಂದು ಥೋಡೆ ಬೀಜ ಕಮ್ಮಿ ಬಿದ್ದೀವು, ಇದು ಈ ಕಡೆ ಬ್ಯಾರನೇ ಬಂದ ನೋಡ್ರಿ.
ಹಾಂ ಸರ್. ಎಲ್ಲಿ ತೋರಿಸ್ರಿ ಸರ್?
ಈಗ ಇದು ಇದು ಬ್ಯಾರನೇ ಬಂದು ನೋಡ್ರಿ, ಸ- ಮಾಮೂಲು ಹಚ್ಚ ಎಣ್ಣೆ ಹಚ್ಚಲಾರ್ದು ಇದು.
ಹಾಂ ಸರ್, ಹಾಂ ರೀ.
ಇದು ಎಣ್ಣೆ ಹಚ್ಚಲಾರ್ದು, ನೀವು ಕೊಟ್ಟಿದ್ದು ಔಷಧ ಹಚ್ಚಲಾರ್ದು, ಇದು ಬೆಳೆನೇ ಬೇರೆ ಅದ ಸರ್.
ಇದು ಹಚ್ಚಲಾರ್ದು ಇದು.
ಇದು ಇದು ಹಚ್ಚಲಾರ್ದು, ಇದು ಸಣ್ಣದು ಬಂದು ನೋಡಿ.
ಎಷ್ಟು ಸಾಲ ಅವ ಸರ್ ಇವು?
ಇವು ಒಂದು ಎರಡು ಮೂರು ನಾಲ್ಕು ಐದು ಆರು, ಇವು ಆರು ಸಾಲ ಹಚ್ಚಿ ನೋಡ್ರಿ, ಬೀಜ ಕಮ್ಮಿ ಬಿದ್ದೀವು, ಹಾಕ್ರಪ್ಪ ಮನೆಗಿನ ತಂದಂತ ಹಚ್ಚಾರ ನೋಡ್ರಿ ಇದು.
ಇವು ಆರು ಸಾಲು ಹಚ್ಚಲಾರ್ದು. ಹಾಂ ಸರ್, ಹಾಂ. ಇಲ್ಲ, ಹಾಂ, ಸಣ್ಣ ಅದ ಸರ್ ಇದು ಭಾಳ.
ಹಾಂ, ಬಿಲ್ಕುಲ್ ಸಣ್ಣದ ನೋಡ್ರಿ.
ಹಚ್ಚಿದ್ದು ಈ ಕಡೆ ಸರ್.
ಆ ಕಡೆ ಹಚ್ಚಿದ ಆ ಕಡೆ ಅದ. ಎಷ್ಟು ಫರಕ್ ಅದ ಸರ್ ಇದಕ್ಕೆ.
ಸರ್, ಎಲ್ಲಿ ಇಲ್ಲಿ ತನಕ ಬೀಜ ಆಗ್ಯದ ರೀ?
ಇಲ್ಲಿ ತನಕ ಬಂದ ನೋಡ್ರಿ, ಇಲ್ಲಿ ತನಕ ಬ- ಬರೋಣ ಬೀಜ ಖತಮ್ ಆದ್ರಿ.
ಹಾಂ ಸರ್.
ಆ ಎಣ್ಣೆ ಹಚ್ಚಿದ ಬೀಜ ಖತಮ್ ಆಗೋಣ
ಅಚ್ಚಾ, ಬೀಜೋಪಚಾರ ಮಾಡಿದ್ದು ಬೀಜ ಇಲ್ಲಿಗೆ ಮುಗೀತು.
ಮುಗೀತು, ಇಲ್ಲಿವರೆಗೆ ಮುಗೀತು ರೀ.
ಹಾಂ ಸರ್.
ಅದು ಆಗ್ಲಾರ್ದ ಒಂದು ಥೋಡ ಮನೆಗೆ ಇನ್ನೂ ಹೆಚ್ಚಾಗಿನ ತಂದ ಬೀಜೋಪಚಾರ ಮಾಡ್ಲಾರ್ದ ಎಣ್ಣೆ ಇದಕ್ಕೆ ಬೀಜ ಹಾಕ್ರಿ ಹಿಂಗಾಗಿ ನೋಡಿ ಅಲ್ಲಿಂದ
ಬೀಜೋಪಚಾರ ಮಾಡಲಾರ್ದು ಅದು. ಹಾಂ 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 ಸರ್. ಈಗ ನಿಮಗೇನು ಅನ್ನಿಸ್ತು ಸರ್, ಈಗ ಬೀಜೋಪಚಾರ ಮಾಡಿ ಬಿತ್ತಬೇಕಾ, ಮಾಡಲಾರ್ದೆ ಬಿತ್ತಬೇಕಾ?
ಮಾಡೇ ಬಿತ್ಬೇಕು ಸರ್, ಮಾಡಿ ಬಿತ್ತಿದ ಇಲ್ಲೇ ಎಫೆಕ್ಟ್ ಇಲ್ಲೇ ನಮ್ಮ ರಿಸಲ್ಟ್ ಅನ್ನತ್ರಿ ಹೊಲ್ದಾಗ ಬರ್ಗಂಟಿವ.
ಹಾಂ, ರಿಸಲ್ಟ್ ಕಣ್ಮುಂದೆ ಅದ ಸರ್. ಹಾಂ ರೀ.
ಹಾಂ, ಇದು ಇದು ಕನ್ಫರ್ಮ್ ಆಯ್ತಿಲ್ಲ, ಇನ್ನೂ ಇಷ್ಟ ಆದ್ರೆ ಭೀ ಇದು ಕಮ್ಮಿ ಬಿದ್ದ ಚಲೋ ಆಗ್ಯದ ನಮಗೆ.
ಅಂದ್ರೆ ಹಾಂ ಸರ್, ಕಮ್ಮಿ ಬಿದ್ದಿದ್ದಕ್ಕೆ ನಿಮಗೆ ಗೊತ್ತಾಗ್ಲತ್ತದ ರೀ.
ಗೊತ್ತೇ ಆಗ್ಯದಲ್ಲ ಈಗ ನೂರು ಪರ್ಸೆಂಟ್ ನೋಡಪ್ಪ, ಇದು ಈ ಬೆಳೆನೇ ಬರೋದ್ರಿಂದ ಅದು ಬೀಜೋಪಚಾರ ಮಾಡಿದ ಬೆಳೆನೇ ಬೇರೆ
ಹಾಂ ಹಾಂ. ಬೀಜೋಪಚಾರ ಮಾಡಿದ್ದು ಮಾಡ್ಲಾರ್ದು ವ್ಯತ್ಯಾಸ ಏನದ ಇಲ್ಲೇ ಗೊತ್ತಾಗ್ಲತ್ತ ಸರ್.
ವ್ಯತ್ಯಾಸ ಇಲ್ಲೇ ಕಣ್ಣಲ್ಲೇ ಐತೆ ನೋಡ್ರಿ.
ಹಾಂ ಹಾಂ ಸರ್. ಈಗ ಬೇರೆ ರೈತರೆಲ್ಲ ಯೂಸ್ ಮಾಡ್ಬೋದು ಸರ್ ಪ್ರಾಡಕ್ಟ್ ಇದು?
ಮಾಡ್ಬೋದು ಮಾಡಿ ಖಂಡಿತ ಮಾಡ್ಬೋದು. ನಾವು ಒಂದು ಹತ್ತು ಜನಕ್ಕೆ ಹೇಳ್ಬೋದು, ಇವಾಗ ನಮ್ಮ ಅಣ್ಣವ್ರನ್ನ ವ್ಯವಸಾಯ ಮಾಡ್ತಾರೆ ಹೇಳ್ತೀವಿ.
ಹಾಂ ಸರ್. ಹಾಂ,
ಹಾಂ, ಈಗ ಆಲ್ರೆಡಿ ನಾವು ಒಂದು ಇಬ್ಬರು ಮೂರು ನಮ್ಮ ಹೊಲ್ದಾಗ ಬಂದು
ಹೇಳಿರಿ.
ನೋಡಿ, ಎಣ್ಣೆ ಹಚ್ಚಿದ ಹೆಂಗದ, ಎಣ್ಣೆ ಹಚ್ಲಾರ್ದ ಹೆಂಗದ ನೋಡ್ರಿ, ಇಲ್ಲಿ ನಮ್ಮದೇ ಹೊಲ್ದಾಗಿನ.
ಹಾಂ ಹಾಂ ಸರ್. ಇಲ್ಲ ಮಾಡಿರಿ.
Golden Soil ಬೀಜೋಪಚಾರ ಮಾಡುವ ವಿಧಾನ ಹೇಗೆಂದರೆ, ಒಂದು ಪ್ಲಾಸ್ಟಿಕ್ ಟಬ್ನಲ್ಲಿ ಬೀಜಗಳನ್ನು ತೆಗೆದುಕೊಂಡು ಆ ಬೀಜಗಳಿಗೆ Golden Soil ಬೀಜೋಪಚಾರವನ್ನು ಹಾಕಿ ಎಲ್ಲ ಬೀಜಗಳು ನೆನೆಯುವಂತೆ ಮಿಶ್ರಣ ಮಾಡಬೇಕು. ಮಿಶ್ರಣ ಮಾಡಿದ ನಂತರ ಪ್ಲಾಸ್ಟಿಕ್ ಟಾರ್ಪಲ್ ಮೇಲೆ ಹರಡಿ ಒಂದು ಎರಡು ಗಂಟೆಗಳ ನಂತರ ಬೀಜಗಳನ್ನು ನೀವು ನಾಟಿ ಮಾಡಬಹುದಾಗಿದೆ. Golden Soil ಬೀಜೋಪಚಾರವು ಅತ್ಯುತ್ತಮ ಗುಣಮಟ್ಟದಾಗಿದ್ದು, ಬೀಜೋಪಚಾರ ಮಾಡಿದ ನಂತರ ಬೆಳೆ ಯಾವ ರೀತಿ ಬರುತ್ತದೆ ಎಂಬುದರ ಬಗ್ಗೆ ಪ್ರಾರಂಭಿಕ ವಿಡಿಯೋದಲ್ಲಿಯೇ ಮಾಹಿತಿ ರೈತರು ನೀಡಿದ್ದಾರೆ. ಜೊತೆಗೆ Golden Soil ಬೀಜೋಪಚಾರವನ್ನು ಮಾಡುವುದರಿಂದ ಬೀಜಗಳು ಉತ್ತಮ ಮೊಳಕೆ ಬರುವುದಲ್ಲದೆ ಉತ್ತಮ ಬೇರಿನ ಬೆಳವಣಿಗೆಯಾಗುತ್ತವೆ. ಬೀಜೋಪಚಾರದ ನಂತರ ಜೈವಿಕ ದ್ರವಗೊಬ್ಬರಗಳು ಮತ್ತು Golden Soil ಸ್ಪ್ರೇಗಳನ್ನು ಬಳಸಿ ಅತ್ಯುತ್ತಮ ಬೆಳೆಯನ್ನು ಬೆಳೆಯಬಹುದಾಗಿದೆ. Golden Soil ಗೊಬ್ಬರಗಳು ಮತ್ತು ಸ್ಪ್ರೇಗಳು ಅತ್ಯುತ್ತಮ ಗುಣಮಟ್ಟ, ಅತ್ಯುತ್ತಮ ಶ್ರೇಣಿಯದ್ದಾಗಿದ್ದರಿಂದ ಕಡಿಮೆ ಖರ್ಚಿನಲ್ಲಿ ರೈತರಿಗೆ ಬಹಳ ಉಪಕಾರಿಯಾಗಿದೆ. Golden Soil ಗೊಬ್ಬರ ಮತ್ತು ಸ್ಪ್ರೇಗಳನ್ನು ಎಲ್ಲ ರೀತಿಯ ಬೆಳೆಗಳಿಗೆ ಬಳಸಬಹುದಾಗಿದ್ದು, ಅಡಿಕೆ, ತೆಂಗು, ರಾಗಿ, ಜೋಳ, ಹಣ್ಣಿನ ಬೆಳೆಗಳು, ತರಕಾರಿ ಬೆಳೆಗಳು, ಹೂವಿನ ಬೆಳೆಗಳು, ಎಲ್ಲ ರೀತಿಯ ಬೆಳೆಗಳಿಗೂ ಕೂಡ Golden Soil ಉತ್ಪನ್ನಗಳನ್ನು ಬಳಸಬಹುದಾಗಿದೆ. Golden Soil ಗೊಬ್ಬರ ಮತ್ತು ಸ್ಪ್ರೇಗಳು ಕಡಿಮೆ ಖರ್ಚಿನಲ್ಲಿ ಉತ್ತಮ ಇಳುವರಿ ಪಡೆಯುವುದಲ್ಲದೆ ಮಣ್ಣಿನ ಆರೋಗ್ಯ, ರೈತರ ಆರೋಗ್ಯ ಕಾಪಾಡಿಕೊಳ್ಳುವುದರಲ್ಲಿಯೂ ಕೂಡ ಸಹಕಾರಿಯಾಗಿದೆ. Golden Soil ಗೊಬ್ಬರ ಮತ್ತು ಸ್ಪ್ರೇಗಳು ಎಲ್ಲ ರೀತಿಯ ಬೆಳೆಗಳಿಗೂ ಕರ್ನಾಟಕದ ಎಲ್ಲ ಜಿಲ್ಲೆಗಳಲ್ಲಿಯೂ ಎಲ್ಲ ತಾಲೂಕುಗಳಲ್ಲಿಯೂ ಬಳಸುತ್ತಿದ್ದು ಅದ್ಭುತವಾಗಿ ಫಲಿತಾಂಶ ಬಂದಿರುವ ಬಗ್ಗೆ ರೈತರೇ ಸ್ವತಃ ಮಾಡಿ ಕಳಿಸಿರುವಂತಹ ವಿಡಿಯೋಗಳು ಮತ್ತು ಹೆಚ್ಚಿನ ಮಾಹಿತಿಗಾಗಿ ನಾವು ಮಾಡಿರುವ ವಿಡಿಯೋಗಳನ್ನು Golden Soil ಫೇಸ್ಬುಕ್ ಮತ್ತು ಯೂಟ್ಯೂಬ್ನಲ್ಲಿ ಅಪ್ಲೋಡ್ ಮಾಡಿದ್ದೇವೆ. ಹೆಚ್ಚಿನ ಮಾಹಿತಿಗಾಗಿ ಕೆಳಗಿನ ಸಂಖ್ಯೆಗೆ ಸಂಪರ್ಕಿಸಿ.